ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Nayashree. Welcome back to my channel. ಇವತ್ತು ವಿಶ್ವ ಅಪ್ಪಂದಿರ ದಿನ. ಮೊದಲನೇದಾಗಿ ನಾನು ಪ್ರಪಂಚದ ಎಲ್ಲ ಅಪ್ಪಂದಿರಿಗೂ ಕೂಡ ವಿಶ್ವ ಅಪ್ಪಂದಿರ ದಿನದ ಶುಭಾಶಯಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಚಾರ್ವಿ ಇವತ್ತು ಬೇಗನೆ ಎದ್ದಿದ್ದಾಳೆ, ಯಾಕೆಂದರೆ ಅವ್ರ ಸ್ಕೂಲಲ್ಲಿ Father's Day celebration ಇದೆ ಅಂತ ಹೇಳಿದ್ದಾರೆ. ಹಾಗೆ ಅಪ್ಪ ಮತ್ತು ಮಗಳಿಗೆ ಸೇಮ್ ಡ್ರೆಸ್ ಕೋಡ್ನ ಕೂಡ ಹೇಳಿದ್ದಾರೆ. ಸ್ಕೂಲ್ಗೆ ಹೋಗಿದ ತಕ್ಷಣ ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಅಲ್ಲಿ ಇಬ್ಬರು ಮಕ್ಕಳನ್ನ ಕರ್ಕೊಂಡು, ಅಂದರೆ ಅವ್ರವ್ರ ಅಪ್ಪಂದಿರಿಗೆ ಈ ಥರ ಬಾಲ್ನ ಕ್ಯಾಚ್ ಮಾಡಬೇಕು, ಯಾರು ಜಾಸ್ತಿ ಬಾಲ್ನ ಕಲೆಕ್ಟ್ ಮಾಡ್ತಾರೆ ಅವ್ರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ ಅಂತ ಹೇಳಿದ್ರು. ಇವರಿಬ್ಬರಲ್ಲಿ ಸೇಮ್ ಇಬ್ಬರು ಕೂಡ ಮೂರು ಮೂರು ಬಾಲ್ನ ಕಲೆಕ್ಟ್ ಮಾಡಿದರು. ಸೊ ಇಬ್ರಿಗೂ ಕೂಡ ಒಂದೊಂದು ಗಿಫ್ಟ್ ಅಂತ ಕೊಟ್ಟರು. ಚಾರ್ವಿ ಅದನ್ನು ನನ್ನ ಹತ್ರ ತೊಗೊಂಡು ಬಂದು ಕೊಟ್ಟಳು. ಇದು ನೆಕ್ಸ್ಟ್ ಆ್ಯಕ್ಟಿವಿಟಿ. ಪ್ರತಿಯೊಬ್ಬರ ಜೀವನದಲ್ಲಿ ತಂದೆ ಮಹತ್ವದ ಪಾತ್ರನ ವಹಿಸ್ತಾರೆ. ನಮ್ಮೆಲ್ಲರ ಕನಸು ಆಸೆಗಳಿಗೆ ಬೆಂಬಲಿಸೋದೇ ಅಪ್ಪ. ಅಮ್ಮ ಬದುಕು ನೀಡಿದರೆ ಬದುಕಿಗೆ ಭರವಸೆಯನ್ನು ತುಂಬೋದೇ ಅಪ್ಪ. ಈ ಆ್ಯಕ್ಟಿವಿಟೀಲಿ ಚಾರ್ವಿ ಮತ್ತು ಅವರಪ್ಪ ಇಬ್ಬರು ಸೇರಿಕೊಂಡು ಆ ಐಸ್ ಕ್ಯಾಂಡಿದು ಸ್ಟಿಕ್ಕಿಗೆ, ಅಂದರೆ "Dads, you are the coolest" ಅಂತ ಸ್ಟಿಕ್ ಮಾಡಬೇಕಾಗಿತ್ತು. ಸೊ ಇಬ್ಬರು ಸೇರಿಕೊಂಡು ಆ ಆ್ಯಕ್ಟಿವಿಟಿನ ತುಂಬಾ ಎಂಜಾಯ್ ಮಾಡ್ಕೊಂಡು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಚಾರ್ವಿಗೆ ಇದೆಲ್ಲ ಫಸ್ಟ್ ಟೈಮ್, ಯಾಕೆಂದರೆ ಅವಳು ಇದೇ ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗ್ತಾ ಇರೋದಲ್ವ. ಅವಳು ತುಂಬಾ ಎಂಜಾಯ್ ಮಾಡ್ತಾಳೆ. ಬೆಳಗ್ಗೆ ಎಷ್ಟು ಖುಷಿಯಾಗಿ ಸ್ಕೂಲ್ಗೆ ಹೋಗ್ತಾಳೆ, ಹಾಗೆಯೇ ಮಧ್ಯಾಹ್ನನೂ ಕೂಡ ಅದೇ ಥರ ಖುಷಿಯಾಗಿ ಮನೆಗೆ ಬರ್ತಾಳೆ. ಆದರೆ ರಾತ್ರಿ ಮಲಗೋ ಟೈಮಲ್ಲಿ ಮಾತ್ರ ಸ್ವಲ್ಪ ಬೇಜಾರಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಳು ಏನಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂದರೆ, "ಅಮ್ಮ, ನಾಳೆ ನಾನು ಸ್ಕೂಲ್ಗೆ ಹೋಗಲ್ಲ, ನಂಗೆ ಒಂಥರ ಸುಸ್ತು ಅಮ್ಮ, ನಾನು ಹೋಗೋದೇ ಇಲ್ಲ" ಅಂತಾಳೆ. ಮತ್ತು ಮಾರ್ನಿಂಗ್ ಅವಳೇ ಕೂಡ ರೆಡಿ ಆಗ್ತಾಳೆ ಖುಷಿಯಾಗಿಯೇ. ಆದರೆ ಸ್ಕೂಲ್ ಹತ್ರ ಹೋಗ್ತಾ ಹೋಗ್ತಾ ಸ್ವಲ್ಪ ಮತ್ತೆ ಮನಸ್ಸು ಮನೆ ಕಡೆಗೆ ಇಳಿಯುತ್ತೆ. ಅದನ್ನು ಬಿಟ್ಟರೆ ಹೋದ್ಮೇಲೆ ತುಂಬ ಖುಷಿಯಾಗಿ ಆಡ್ತಾಳೆ ಮತ್ತು ಬರ್ತಾನು ತುಂಬಾ ಖುಷಿಯಾಗಿ ಬರ್ತಾಳೆ. ಬೆಳಗ್ಗೆ ಸ್ಕೂಲ್ಗೆ ಬಿಡೋಕೆ ಹೋಗಾಗನೂ ಅಷ್ಟೇ, "ಅಪ್ಪ, ಎಷ್ಟೊತ್ತಿಗೆ ಬರ್ತೀರಾ? ಬೇಗ ಬನ್ನಿ, ಯಾಕೆ ನೀವು ಲೇಟಾಗಿ ಬರ್ತೀರಾ? ಬೇಗ ಬರಬೇಕು, ಪ್ಲೀಸ್ ಪ್ಲೀಸ್" ಅಂತ ಹೇಳಿಬಿಟ್ಟೇ ಬೆಳಗ್ಗೆ ಸ್ಕೂಲ್ಗೆ ಹೋಗೋದು. Chandanನು ಅಷ್ಟೇ, ಅವರಿಬ್ಬರು ಮಗಳದಿರೋ ಅಂದರೆ ಅವ್ರಿಗೆ ತುಂಬಾ ಇಷ್ಟ. ಅವರು ಒಂದು best dad in the world ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರ ಮನೆಯಲ್ಲೂ ಹಾಗೇನೆ ಅಲ್ವಾ? ಅಪ್ಪ ಅಂದರೆ ಒಂದು ಆಸರೆ, ಅಪ್ಪ ಅಂದರೆ ತ್ಯಾಗ, ಅಪ್ಪ ಅಂದರೆ ಗಾಂಭೀರ್ಯ, ಅಪ್ಪ ಅಂದರೆ ಪ್ರೀತಿ, ಅಪ್ಪ ದೇವರು ಕೊಟ್ಟ ದೇವರ ಥರ. ಹೀಗೆ ನಮ್ಮಪ್ಪನ ಯಾವುದೇ ಪದದಿಂದ ವರ್ಣಿಸಲು ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಿಗೂ ಅವರ ಅಪ್ಪನೇ ಮೊದಲ ಹೀರೋ ಆಗಿರ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.